ನಮ್ಮ ಸರ್ಕಾರ ಬಂದ ನಂತರ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರ ನಿರ್ದೇಶನದ ಮೇರೆಗೆ ಈ ನಮ್ಮ ನೋಂದಣಿ ಇಲಾಖೆ ರಿಜಿಸ್ಟ್ರೇಷನ್ ಡಿಪಾರ್ಟ್ಮೆಂಟಲ್ಲಿ ಸಾಕಷ್ಟು ಜನಪರವಾದಂಥ ಬದಲಾವಣೆಗಳನ್ನು ನಾವು ತರ್ತಾ ಬಂದಿದ್ದೇವೆ ಕಾವೇರಿ ಟೂ ಅನುಷ್ಠಾನದಿಂದ ಆರಂಭ ಮಾಡಿ ರಾಜ್ಯದ ಎಲ್ಲ ಸ್ಟಾರ್ ಕಚೇರಿಗಳಲ್ಲೂ ಕೂಡ ಕಾವೇರಿ ಟೂ ಮಾಡೋದರ ಮುಖಾಂತರ ಹಿಂದೆ ಏನು ಭಾಳ ಸಮಯ ತೆಗೆದುಕೊಳ್ತಾ ಇತ್ತು ಮತ್ತು ತುಂಬ ಎಲ್ಲ ಇರ್ತಾ ಇತ್ತು ಅದನ್ನೆಲ್ಲ ಈಗ ಕಡಿಮೆ ಮಾಡಿದ್ದೇವೆ ಹಾಗೂ ಕೆಲವರು ಅಪಾಯಿಂಟ್ಮೆಂಟು ಸಿಸ್ಟಮನ್ನು ಸರಿಯಾಗಿ ಫಾಲೋ ಮಾಡದೆ ಮತ್ತೆ ಜನಜಂಗುಳಿಗೆ ಆಗ್ತಾ ಇತ್ತು ನಾನು ಗಮನಿಸಿದ್ವಿ ಅದಾದ ಮೇಲಿಂದ ಈಗ ಅಪಾಯಿಂಟ್ಮೆಂಟ್ ಸಿಸ್ಟಮನ್ನು ಕಡ್ಡಾಯವಾಗಿ ನಾವು ಅನುಸರಣೆ ಮಾಡ್ತಾ ಇದ್ದೇವೆ ಹೀಗೆ ನಾಲ್ಕಾರು ಬದಲಾವಣೆಗಳನ್ನು ಈಗಾಗಲೇ ನಾವು ತಗೊಂಡು ಬಂದಿದ್ದೇವೆ ಅದರ ಮುಂದುವರೆದ ಭಾಗವಾಗಿ ನಾವು ಈ ಸದ್ಯದಲ್ಲಿ ಇನ್ನೂ ಒಂದು ಎರಡು ಪರಿಣಾಮಕಾರಿಯಾದಂಥ ಬದಲಾವಣೆಗಳನ್ನು ನೋಂದಣಿ ವ್ಯವಸ್ಥೆಯಲ್ಲಿ ತರ್ತಾ ಇದ್ದೇವೆ ಅದರಲ್ಲಿ ಮೊದಲನೆಯದು ಈಗ ಯಾರ್ದೋ ಆಸ್ತಿಗೆ ಯಾರೋ ಹೋಗಿ ನಕಲಿ ವ್ಯಕ್ತಿತ್ವದ ದಾಖಲೆಗಳನ್ನು ಕೊಟ್ಟು ಫ್ರಾಡಿನೆಂಟ್ ಟ್ರಾನ್ಸಾಕ್ಷನ್ಗಳನ್ನು ಮಾಡುವಂಥದ್ದು ನಡೀತಾ ಇದೆ ಪ್ರತಿನಿತ್ಯ ರಾಜ್ಯದ ಮೂ ಒಂದಲ್ಲ ಒಂದು ಮೂಲೆಯಲ್ಲಿ ನಕಲಿ ವೈಯಕ್ತಿಕ ಗುರುತು ದಾಖಲೆಗಳನ್ನು ಸೃಷ್ಟಿ ಮಾಡಿ ಅಂದರೆ ಫೇಕ್ ಐ ಡಿ ಕ್ರಿಯೇಟ್ ಮಾಡಿ ಯಾರದೋ ಜಮೀನು ಅಂದರೆ ಅವರು ನಾನೇ ಅಂತ ಹೇಳಿ ಅಥವಾ ಅವರ ವಾರಸುದಾರರು ನಾವು ಅಂತ ಹೇಳಿ ಈ ಥರ ಸತ್ತೋಗಿರೋರ್ದು ಕೂಡ ತನ್ನ ಫೇಕ್ ಡಾಕ್ಯುಮೆಂಟ್ಗಳನ್ನು ಕ್ರಿಯೇಟ್ ಮಾಡಿ ರಿಜಿಸ್ಟ್ರೇಷನ್ ಮಾಡಿ ಫ್ರಾಡ್ ಮಾಡ್ತಾ ಇದ್ದಾರೆ ಇದು ವ್ಯವಸ್ಥಿತವಾಗಿ ಜಮೀನುಗಳನ್ನು ದೋಚುವಂತಹ ಕೆಲಸ ಸಿಸ್ಟಮ್ಯಾಟಿಕ್ ನಾಟ್ ಓನ್ಲಿ ಸಿಸ್ಟಮ್ಯಾಟಿಕ್ ಫ್ರಾಡು ಇದು ಸಿಸ್ಟಮ್ಯಾಟಿಕ್ ದರೋಡೆ ಇದು ಜಮೀನುಗಳನ್ನ ದರೋಡೆ ಮಾಡುವಂತ ವ್ಯವಸ್ಥೆ ನಡೀತಾ ಇದೆ ಸೊ ಇದನ್ನ ತಡೆಗಟ್ಟಬೇಕು ಅಂತೇಳಿ ವ್ಯಾಪಕವಾಗಿ ಇದ್ರ ಬಗ್ಗೆ ದೂರುಗಳು ಬಂದಿದೆ ಇಲ್ಲಿ ಅಲ್ಲಿ ಅಂತಲ್ಲ ಬೆಂಗಳೂರು ಸುತ್ತಮುತ್ತ ನಡೀತಾ ಇದೆ ಸುಮಾರು ಜಿಲ್ಲೆಗಳಲ್ಲಿ ನಡೀತಾ ಇದೆ ಸೊ ಇದರಿಂದ ದಿನೇ ದಿನೇ ಜಾಸ್ತಿನೂ ಆಗ್ತಾ ಇದೆ ಈ ಪ್ರಕರಣಗಳು ಸೊ ಈ ತರ ನಕಲಿ ವ್ಯಕ್ತಿಗಳನ್ನ ಸೃಷ್ಟಿ ಮಾಡಿ ಯಾರಿಗೋ ಸೇರಿದ ಜಮೀನುಗಳನ್ನ ಯಾರಿಗೋ ಪರಬಾರೆ ಮಾಡಿ ಅಮಾಯಕರಿಗೆ ವಂಚನೆ ಮಾಡಿ ಅವರು ನಾಳೆ ದಿನ ಆ ಜಮೀನನ್ನು ವಾಪಸ್ ಕೊಡ್ಕೋಬೇಕು ಅಂದರೆ ಅವರು ಹೋಗಿ ಕೋರ್ಟು ಕಚೇರಿಗೆ ಹತ್ತಾರು ವರ್ಷ ಸುತ್ತಬೇಕು ಈ ರೀತಿಯಾದಂಥ ಒಂದು ದುರ್ವ್ಯವಸ್ಥೆಯನ್ನು ತಪ್ಪಿಸ್ಬೇಕು ಅಂತೇಳಿ ಇವತ್ತಿನಿಂದ ರಾಜ್ಯದ ಎಲ್ಲ ಸಬ್ ರಿಜಿಸ್ಟ್ರಾರ್ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಮೂರು ವಿಧದ ಐಡೆಂಟಿಟಿಗಳನ್ನ ಕೊಡಲೇಬೇಕು ಮೂರರಲ್ಲಿ ಯಾವ್ದಾದ್ರು ಒಂದನ್ನು ಕೊಡಲೇಬೇಕು ಅಂತ ಕಡ್ಡಾಯ ಮಾಡಿದ್ದೇವೆ ಅದರಲ್ಲಿ ಫಸ್ಟ್ ಚಾಯ್ಸು ನಾವು ಆಧಾರ್ ಕೊಟ್ಟಿದ್ದೇವೆ ಆ ಯಾಕೆಂದ್ರೆ ರಾಜ್ಯದಲ್ಲಿ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ವ್ಯಕ್ತಿಗಳ ಹತ್ರ ಆಧಾರ್ ಇದೆ ಯಾರಾದರೂ ಕೆಲವರು ಆಧಾರ್ ನಮ್ಗೆ ಕೊಡಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಬೇಕಾದ್ರೆ ಅವರಿಗೆ ಆಪ್ಷನ್ ಕೊಟ್ಟಿದ್ದೇವೆ ಪಾಸ್ಪೋರ್ಟ್ ಕೊಡ್ಬೋದು ಇಲ್ಲ ಪಾಸ್ಪೋರ್ಟ್ ಆಗಲ್ಲ ಅಂದ್ರೆ ಬೇಕಾದ್ರೆ ಪ್ಯಾನ್ ಕಾರ್ಡ್ ಕೊಡ್ಬೋದು ಈ ಮೂರರಲ್ಲಿ ಯಾವ್ದಾದ್ರು ಒಂದು ವ್ಯಕ್ತಿತ್ವದ ದಾಖಲೆಯನ್ನ ಕಡ್ಡಾಯವಾಗಿ ಕೊಡಬೇಕು ಅಂತ ಇವತ್ತಿನಿಂದ ರಾಜ್ಯದ ಎಲ್ಲಾ ನೋಂದಣಿಗಳಿಗೆ ನಾವು ಇದನ್ನ ಕಡ್ಡಾಯ ಮಾಡಿದ್ದೇವೆ ಆಧಾರ್ ಒಂದನ್ನೇ ಮಾಡಬಹುದು ಆದ್ರೆ ಕೇಂದ್ರದ ಕಾನೂನು ಪ್ರಕಾರವಾಗಿ ನಾವು ಆಧಾರ್ ಅನ್ನ ವಾಲಂಟರಿ ಬೇಸಿಸಲ್ಲಿ ಮಾಡಬಹುದು ಕಡ್ಡಾಯ ಮಾಡಕ್ ಆಗಲ್ಲ ಆದ್ರೆ ಇದು ಇದರಲ್ಲಿ ನಾವು ನಮ್ಮ ಐಜಿಆರ್ಒರ್ ಆದೇಶದಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಆಧಾರು ಅಥವಾ ಪ್ಯಾನ್ ಕಾರ್ಡ್ ಅಥವಾ ಪಾಸ್ಪೋರ್ಟ್ ಮೂರರಲ್ಲಿ ಯಾವ್ದಾದ್ರು ಒಂದು ದಾಖಲೆಯನ್ನ ನೀವು ಕೊಡಬೇಕು ನಿಮ್ಮ ಒಂದು ವ್ಯಕ್ತಿತ್ವವನ್ನ ತೋರಿಸ್ಕೊಡ್ಲಿಕ್ಕೆ ಅಂತೇಳಿ ಅಂತ ಇವತ್ತಿನಿಂದ ಅದನ್ನ ಮಾಡಿದ್ದೇವೆ ಈಗಾಗಲೇ ನಾವು ರಾಜ್ಯದ ಮೂರು ತಾಲೂಕುಗಳಲ್ಲಿ ಅದನ್ನ ಪೈಲಟ್ ಮಾಡಿದ್ವಿ ಒಂದ್ ತಿಂಗಳ ಕಾಲ ಪೈಲಟ್ ಮಾಡಿ ಇವತ್ತಿಂದ ರಾಜ್ಯದ ಎಲ್ಲಾ ಕಡೆ ಮಾಡಿದ್ದೇವೆ ಇದರಿಂದ ಸ್ವಲ್ಪ ಮಟ್ಟಿಗೆ ಫ್ರಾಡಿಲೆಂಟ್ ಟ್ರಾನ್ಸಾಕ್ಷನ್ಸು ನಕಲಿ ವ್ಯಕ್ತಿತ್ವಗಳನ್ನು ಸೃಷ್ಟಿ ಮಾಡಿ ಮಾಡುವಂತಹದ್ದು ಕಡಿಮೆ ಆಗಬಹುದು ಅಂತ ನಿರೀಕ್ಷೆ ಇಟ್ಕೊಂಡಿದ್ದೇವೆ ಇದು ಕಳೆದ ಒಂದು ಎಂಟು ತಿಂಗಳಿಂದ ನಾನು ಗಮನಿಸಿದಾಗೆ ನಾನು ಫೀಲ್ಡ್ಗೆ ಹೋದಾಗ ಅಲ್ಲಿ ಕೂಡ ಜನ ಕೇಳ್ತಾ ಇದ್ರು ಶಾಸಕರು ಸುಮಾರು ಜನ ಸಜೆಷನ್ ಕೊಟ್ಟಿದ್ರು ಎಷ್ಟೋ ಜನ ಮಂತ್ರಿಗಳು ಕೊಟ್ಟಿದ್ರು ಇನ್ಫ್ಯಾಕ್ಟ್ ಒಂದು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಸಿಎಂ ಅವರೇ ಹೇಳಿದ್ರು ಇದಕ್ಕೇನು ಆಧಾರ್ ಲಿಂಕ್ ಮಾಡಿ ಫ್ರಾಡ್ಗಳನ್ನೆಲ್ಲ ನಿಲ್ಸಕ್ಕೆ ಆಗೋದಿಲ್ವಾ ಅಂತ ಹೇಳಿ ಸೊ ನಮಗೆ ಇದನ್ನ ಅನುಷ್ಠಾನಕ್ಕೆ ತರೋದಕ್ಕೆ ಸುಮಾರು ಒಂದು ನಾಲ್ಕೈದು ತಿಂಗಳು ಸಮಯ ಆಗಿದೆ ಪೈಲಟ್ ಮಾಡಿ ಇವತ್ತಿಂದ ರಾಜ್ಯದ ಎಲ್ಲ ಕಡೆಯಲ್ಲೂ ಕೂಡ ಮಾಡಿದ್ದೇವೆ ನಾನು ಸಾರ್ವಜನಿಕರಲ್ಲಿ ಮನವಿಯನ್ನ ಮಾಡ್ತೇನೆ ದಯವಿಟ್ಟು ಇದನ್ನ ಒಂದು ರೀತಿ ಅನಾನುಕೂಲ ಅಂತ ಯಾರು ಭಾವಿಸಬಾರದು ಜಮೀನಿನ ಮಾಲೀಕತ್ವದ ಸುರಕ್ಷೆಯ ದೃಷ್ಟಿಯಿಂದ ಹಾಗೂ ಈ ವಂಚನೆ ಪ್ರಕರಣಗಳನ್ನ ತಪ್ಪಿಸುವ ಉದ್ದೇಶದಿಂದ ಸಾರ್ವಜನಿಕರು ದಯವಿಟ್ಟು ಆಧಾರ್ ಕಾರ್ಡ್ ಅನ್ನ ಅಥೆಂಟಿಕೇಶನ್ ಗೆ ಒಪ್ಪಿ ತಾವು ಸಹಕಾರ ಕೊಡಬೇಕು ಅಂತ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ